ನಮಸ್ಕಾರ, Sanatana Maarga ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ವಾಸ್ತುವಿನಲ್ಲಿ ಪ್ರವೇಶ ದ್ವಾರವನ್ನು ಇಡಬಹುದಾದಂತಹ ಸ್ಥಾನಗಳ ಬಗ್ಗೆ ತಿಳಿಯೋಣ. ಮನೆಯನ್ನು ನಿರ್ಮಿಸಬೇಕೆನ್ನುವ ನಿವೇಶನದಲ್ಲಿ ಉದ್ದ ಮತ್ತು ಅಗಲಗಳನ್ನು ಒಂಬತ್ತು ಸಮಾನ ಭಾಗಗಳಾಗಿ ವಿಂಗಡಿಸಿದಾಗ ಮಧ್ಯಭಾಗದಲ್ಲಿ ಬರುವಂತಹ ಈ ಸ್ಥಾನವೇ ಬ್ರಹ್ಮಸ್ಥಾನವಾಗಿದೆ. ಇದನ್ನು ಆಕಾಶ ತತ್ವ ಎಂದು ಕರೆಯುತ್ತಾರೆ. ಈ ಬ್ರಹ್ಮಸ್ಥಾನದಿಂದಲೇ ದಿಕ್ಸೂಚಿಯನ್ನು ಬಳಸಿ ಎಲ್ಲ ದಿಕ್ಕುಗಳನ್ನು ಗುರುತಿಸಲಾಗುತ್ತದೆ. ಬ್ರಹ್ಮಸ್ಥಾನದಲ್ಲಿರುವ ದಿಕ್ಸೂಚಿಯು ಸೂಚಿಸುವಂತಹ ಸೊನ್ನೆ ಡಿಗ್ರಿಯು ಉತ್ತರ ದಿಕ್ಕನ್ನು ಸೂಚಿಸುತ್ತದೆ. ಈ ಉತ್ತರ ದಿಕ್ಕಿನಿಂದ ಈಶಾನ್ಯದವರೆಗಿನ ವಲಯದಲ್ಲಿ ದ್ವಾರವನ್ನು ಇಡಲು ಅತ್ಯುತ್ತಮವಾಗಿರುತ್ತದೆ. ಉತ್ತರ ದಿಕ್ಕಿನಿಂದ ವಾಯುವ್ಯದವರೆಗಿನ ಈ ವಲಯದಲ್ಲಿ ದ್ವಾರವನ್ನು ಇಡಬಾರದು. ಇಲ್ಲಿ ಮೆಟ್ಟಿಲುಗಳು ಉತ್ತಮವಾಗಿರುತ್ತದೆ. ಇಲ್ಲಿ ಎರಡು ರೀತಿ ನಾವು ವರ್ಗೀಕರಿಸುತ್ತೇವೆ. ಉತ್ತರದಿಂದ ಈಶಾನ್ಯದವರೆಗಿನ ಭಾಗವನ್ನು ಉಚ್ಚಸ್ಥಾನ, ಉತ್ತರದಿಂದ ವಾಯುವ್ಯದವರೆಗಿನ ಸ್ಥಾನವನ್ನು ನೀಚ ಸ್ಥಾನ ಎಂದು ಕರೆಯುತ್ತೇವೆ. ಅದೇ ರೀತಿ ಬ್ರಹ್ಮಸ್ಥಾನದಲ್ಲಿನ ದಿಕ್ಸೂಚಿಯು ಸೂಚಿಸುವಂತಹ ತೊಂಬತ್ತು ಡಿಗ್ರಿ ಈ ಭಾಗವು ಪೂರ್ವ ದಿಕ್ಕನ್ನು ಸೂಚಿಸುತ್ತದೆ. ಈ ಪೂರ್ವ ದಿಕ್ಕಿನಿಂದ ಈಶಾನ್ಯದವರೆಗೆ ದ್ವಾರವನ್ನು ಇಡಲು ಅತ್ಯುತ್ತಮವಾಗಿರುತ್ತದೆ. ಪೂರ್ವ ದಿಕ್ಕಿನಿಂದ ಆಗ್ನೇಯ ದಿಕ್ಕಿನವರೆಗೂ ಬರುವಂತಹ ಈ ವಲಯದಲ್ಲಿ ಮುಖ್ಯ ದ್ವಾರವನ್ನು ಇಡಬಾರದು. ಈ ವಲಯದಲ್ಲಿ ಮೆಟ್ಟಿಲುಗಳನ್ನು ಸ್ಥಾಪಿಸಬಹುದು. ಇಲ್ಲಿ ಪೂರ್ವ ಈಶಾನ್ಯವು ಉಚ್ಚಸ್ಥಾನ, ಪೂರ್ವ ಆಗ್ನೇಯವು ನೀಚ ಸ್ಥಾನವಾಗಿರುತ್ತದೆ. ಬ್ರಹ್ಮಸ್ಥಾನದಿಂದ ದಿಕ್ಸೂಚಿಯು ಸೂಚಿಸುವಂತಹ ನೂರ ಎಂಬತ್ತು ಡಿಗ್ರಿಯು ದಕ್ಷಿಣ ದಿಕ್ಕನ್ನು ಸೂಚಿಸುತ್ತದೆ. ಈ ದಕ್ಷಿಣ ದಿಕ್ಕಿನಿಂದ ಆಗ್ನೇಯವರೆಗಿನ ಈ ವಲಯದಲ್ಲಿ ಮುಖ್ಯ ದ್ವಾರವನ್ನು ಇಡಬಹುದಾಗಿದೆ. ದಕ್ಷಿಣ ದಿಕ್ಕಿನಿಂದ ನೈಋತ್ಯದವರೆಗಿನ ಈ ಸ್ಥಳದಲ್ಲಿ ಮುಖ್ಯ ದ್ವಾರ ಅಥವಾ ಕಿಟಕಿಯನ್ನು ಸಹ ಇಡಬಾರದು. ಇಲ್ಲಿ ದಕ್ಷಿಣದಿಂದ ಆಗ್ನೇಯವರೆಗಿನ ಈ ವಲಯವು ಉಚ್ಚ ಸ್ಥಾನವನ್ನು, ದಕ್ಷಿಣದಿಂದ ನೈಋತ್ಯದವರೆಗಿನ ಈ ವಲಯವು ನೀಚ ಸ್ಥಾನವನ್ನು ಸೂಚಿಸುತ್ತದೆ. ದಿಕ್ಸೂಚಿಯು ಸೂಚಿಸುವಂತಹ ಇನ್ನೂರ ಎಪ್ಪತ್ತು ಡಿಗ್ರಿಯು ಪಶ್ಚಿಮ ದಿಕ್ಕನ್ನು ಸೂಚಿಸುತ್ತದೆ. ಈ ಪಶ್ಚಿಮ ದಿಕ್ಕಿನಿಂದ ವಾಯುವ್ಯದವರೆಗೆ ಬರುವಂತಹ ಈ ವಲಯದಲ್ಲಿ ಮುಖ್ಯ ದ್ವಾರವನ್ನು ಇಡಬಹುದು.
ಪಶ್ಚಿಮದಿಂದ ನೈಋತ್ಯದವರೆಗಿನ ಈ ವಲಯದಲ್ಲಿ ಮುಖ್ಯ ದ್ವಾರವನ್ನು ಇಡಬಾರದು. ಇಲ್ಲಿ ಮೆಟ್ಟಿಲು ಅಥವಾ ಸ್ಟೇರ್ಕೇಸನ್ನು ಸ್ಥಾಪಿಸಬಹುದು. ಈ ಪಶ್ಚಿಮ ದಿಕ್ಕಿನಿಂದ ವಾಯುವ್ಯದವರೆಗಿನ ಈ ವಲಯವು ಉಚ್ಚಸ್ಥಾನ. ಪಶ್ಚಿಮ ದಿಕ್ಕಿನಿಂದ ನೈಋತ್ಯದವರೆಗಿನ ಈ ವಲಯವು ನೀಚ ಸ್ಥಾನವನ್ನು ಸೂಚಿಸುತ್ತದೆ. ಈ ದ್ವಾರವನ್ನು ಮನೆಯ ಮುಖ್ಯ ದ್ವಾರಕ್ಕೆ ಮಾತ್ರವಲ್ಲದೆ ಮನೆಯ ಒಳಗಿನ ಅಡುಗೆ ಮನೆ, ಮಲಗುವ ಕೋಣೆ ಮುಂತಾದ ಯಾವುದೇ ಪ್ರವೇಶ ದ್ವಾರಕ್ಕೆ ಅನ್ವಯಿಸಬಹುದು. ಕೆಲವರು ಮನೆ ಕಟ್ಟಬೇಕಾದರೆ ಸ್ವಂತವಾಗಿ ವಾಸ್ತು ನಕ್ಷೆಯನ್ನು ಮಾಡಿಕೊಳ್ಳುತ್ತಾರೆ. ಅಂಥವರಿಗೆ ಪ್ರವೇಶ ದ್ವಾರವನ್ನು ಡಿಗ್ರಿ ಅನುಸಾರವಾಗಿ ಯಾವ ಸ್ಥಳದಲ್ಲಿ ಇಡಬೇಕು ಅಂತ ಅರ್ಥ ಮಾಡಿಕೊಳ್ಳೋಕೆ ಈ ವಿಡಿಯೋ ಸಹಾಯ ಆಗಿದೆ ಅಂತ ಅನ್ಕೊಂತೀನಿ. ಮುಂದಿನ ವಿಚಾರದಲ್ಲಿ ಮತ್ತಷ್ಟು ವಿಚಾರಗಳನ್ನು ನೋಡೋಣ. ನಮಸ್ಕಾರ.